ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಆನ್ಲೈನ್ ಶಾಪಿಂಗ್, ಹೋಲ್ಸೇಲ್ ಶಾಪಿಂಗ್ ಲೈನಿಂಗನ್ನು ತರೋಕೆ ಹೋಗ್ತಾ ಇದ್ದೀನಿ. ಅದು ಮಾರ್ಕೆಟ್ ವಿಡಿಯೋ, ಫುಲ್ ವಿಡಿಯೋ ನಿಮ್ಗೆ ಹಾಕ್ತಾಯಿದ್ದೀನಿ. ಎಲ್ಲರೂ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಕೆಲವೊಂದು ಮಾಹಿತಿಗಳೆಲ್ಲ ಇದ್ರಲ್ಲಿ ತಿಳಿಸಿದ್ದೀನಿ. ಅದಕ್ಕೂ ಮುಂಚೆ ಈ ಚಾನಲ್ಗೆ ಯಾರೆಲ್ಲ ಹೊಸಬರಾಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಒತ್ತಿದ್ರೆ ನಾನು ಬಿಡೋ ಪ್ರತಿದಿನ ಬರೋ ವಿಡಿಯೋ ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ತಲುಪುತ್ತೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನಾನು ಹಳ್ಳಿಯಲ್ಲಿದ್ದಾಗ ಮನೇನ, ಕುಟುಂಬನ ಒಬ್ಬ ಹೆಣ್ಮಗಳಾಗಿ ಹೇಗೆ ಜೀವನ ನಡ್ಸ್ಕೊಂಡು ಹೋಗ್ತೀನಿ, ಹೇಗೆ ನನ್ನ ಬದುಕನ್ನು ಕಟ್ಕೊಂಡಿದ್ದೀನಿ, ಗಂಡು ಮಕ್ಳ ಸಹಾಯ ಇಲ್ಲದೇನೆ ಎರಡು ಮಕ್ಕಳು ಕಾಲೇಜು, ಮನೆ, ಕುಟುಂಬನ ಹೆಂಗೆ ನಿಭಾಯಿಸ್ಕೊಂಡು ಹೋಗ್ತೀನಿ ಅಂತ ಪ್ರತಿದಿನ ಸ್ವಲ್ಪ ಸ್ವಲ್ಪ ಟಿಪ್ಸ್ ಕೊಡ್ತಾ ಇರ್ತೀನಿ. ಇದು ನಮ್ಮ ಮನೆ ಹತ್ರ ದನಗಳೆಲ್ಲ ಕಟ್ಟಿರ್ತಾರೆ, ನೋಡೋಕೆ ಸುಂದರವಾಗಿರುತ್ತೆ. ಪುಟ್ಟ ಕರ, ಇವಾಗ 2-3 ದಿನ ಆಯಿತು ಹುಟ್ಟಿ. ಯಾವಾಗಲೂ ಪುಟ್ಟ ಪುಟ್ಟದಾಗಿ ಓಡಾಡ್ತಿರ್ತೈತೆ. ಅಲ್ಲೇ 2 ದಿನ, 2 ಡೇಸ್ ಅಷ್ಟೇ ಆಯಿತು ಅದು ಹುಟ್ಬಿಟ್ಟು. ಮೇಲೆ ಎಲ್ಲ ಬಿಸಿಲಾಗಬಾರ್ದು ಅಂತ ಅದಕ್ಕೊಂದು ಇದು ಕಟ್ಟಿದ್ದಾರೆ, ಗ್ರೀನ್ ಕಲರ್ ಏನೋ ಬರುತ್ತೆ ತಟ್ಟಿನ ಥರ, ಆ ಥರ ಕಟ್ಟಿದ್ದಾರೆ. ಇಲ್ಲಿ 10ಕ್ಕೆ ಇಲ್ಲೇ 5% ಜನ ಬರೀ ಇದನ್ನೇ ಮಾಡ್ತಾರೆ. ಆಕಳನ್ನ ದನಗಳೆಲ್ಲ ಸಾಕಿ ಅದರಿಂದ ಬರೋ ಹಾಲನ್ನು ಮಾರಿ ಜೀವನ ನಡೆಸ್ತಾರೆ. ಇವಾಗ ಕಸ ಹೊಡೆದು ರಂಗೋಲಿ ಹಾಕಿದ್ದೀನಿ. ಇದನ್ನು ವಿಡಿಯೋ ಬಿಡೋಕ್ಕಾಗಲಿಲ್ಲ ಇವತ್ತು. ನಾಳೆ ಪ್ರತಿದಿನ ರಂಗೋಲಿ ವಿಡಿಯೋನ ಹಾಕ್ತೀನಿ, ಹಾಕಬೇಕಾದ್ರೇ ಹಾಕ್ತೀನಿ. ಇವತ್ತು ಹಾಕಿರೋದನ್ನೇ ಕ್ಯಾಚ್ ಮಾಡಿದ್ದೀನಿ. ಈಗ ಹೋಗೋಣ, ಶಾಪಿಂಗಿಗೆ ಹೋಗೋಣ. ಬೇಗ ರೆಡಿ ಆಗಿಬಿಟ್ಟು ಶಾಪಿಂಗ್ ವಿಡಿಯೋ ಎಲ್ಲ ನೋಡ್ಕೊಂಡು ಬನ್ನಿ. ನಾನು ಯಾವ ಥರ ಶಾಪಿಂಗ್ ಮಾಡಿದೆ, ಯಾವ ಥರ ಇಲ್ಲ ಅಂತ. ಅದು ಮಾಡ್ಕೊಂಬಂದಿರೋದು ನಾನು ಏನೇನು ತಂದೀನಂತ ಹಾಕಿಲ್ಲ. ಅವಾಗ ಬಂದಿದ್ದೀನಿ ಈಗ ಸಿಂಧನೂರು, ನಮ್ಮೂರಿಂದ ಒಂದು 25 ಕಿಲೋಮೀಟ್ರ್ ಇದೆ. ಇದೇ ಊರಲ್ಲೇ ಸಿಗುತ್ತೆ, ಇದೂ ಸಿಟಿ, ಆದರೆ ಕೆಲವೊಂದು ಕಲರ್ ಸಿಗೋದಿಲ್ಲ. ನಮ್ಮ ಮನೆಯಿಂದ ಮಾರ್ಕೆಟಿಗೆ ಒಂದು ಮುಕ್ಕಾಲು ಅವರ್ ಆಗ್ಬೋದು, ಒಂದು ಅರ್ಧ ಕಿಲೋಮೀಟ್ರ್ ಆಗ್ಬೋದು. ಮತ್ತು ಅಲ್ಲಿ ಅಂಗಡಿಯಿಂದ ಅಂಗಡಿಗೆ, ಅಂಗಡಿಯಿಂದ ಇಡೀ ದಿನ ಸುತ್ತಾ ಇರಬೇಕಾಗುತ್ತೆ ಬಿಸಿಲಲ್ಲಿ. ಅದಕ್ಕೆ ಪಕ್ಕದ ಸಿಟಿ ನಮಗಿಂತ ತುಂಬ ದೊಡ್ಡ ದೊಡ್ಡ ಶಾಪ್ ಇದೆ, ಅಲ್ಲಿ ಹೋದರೆ ಒಂದೇ ಸಲಕ್ಕೆ ಎಲ್ಲ ಹಾಕ್ಕೊಟ್ಬಿಡ್ತಾರೆ. ತುಂಬ ಚೆನ್ನಾಗಿ ಹೋಲ್ಸೇಲಲ್ಲೇ ಕೊಡ್ತಾರೆ ಲೈನಿಂಗು. ನಾನು ಪ್ರತಿದಿನ ಹೋಗಲ್ಲ, ಮಂತ್ಲಿಗೆ ಒಂದು ತಿಂಗಳಿಗೆ 2 ತಿಂಗಳಿಗೆಲ್ಲ ಹೋಗಿ ಲೈನಿಂಗು ಚೌಕಾಶಿ ಮಾಡಿ ಅವ್ರ ಕೂಡ ಬೈಸ್ಕೊಂಡು ಅನ್ನಿಸ್ಕೊಂಡು ಹಾಕ್ಸ್ಕೊಂಬರ್ತೀನಿ. ಅವರು ಫಸ್ಟಿಗೆ ವೀಡಿಯೋ ಮಾಡೋದು ಬೇಡ, ಓನರ್ ಬೈತಾರೆ ಹಂಗೆ ಹಿಂಗೆ ಅಂತ ಹೇಳಿದ್ರು. ಆದರೂ ನಾನು ಪರಿಚಯದವ್ರಲ್ವ ಅಷ್ಟೇ ಒಂದು ಸಾರಿ ಅಂದ್ಬಿಟ್ರು, ವೀಡಿಯೋ ಮಾಡ್ಕೊಂಡಿದ್ದೀನಿ. ಬಸ್ಸಿಗೆ ಕಾಯ್ತಾ ಇದ್ದೀನಿ, ಬಂದ ತಕ್ಷಣ ಸಿಗೋದಿಲ್ಲ. ಬೆಳಗ್ಗೆ 9:30ಗೆ ಬಂದರೆ ಕಾಲೇಜ್ ಮಕ್ಕಳೆಲ್ಲ ನಿಂತ್ಬಿಟ್ಟಿರ್ತಾರೆ. ಮೊನ್ನೆ ಮನೆ ದೇವ್ರಿಗೆ ಹೋಗ್ಬೇಕಾದ್ರೆ ಬಿದ್ಕೊಂಡು ಎದ್ಕೊಂಡು ತಳ್ಳಾಡ್ಕೊಂಡು ಹೋಗಿದ್ದೀನಿ. ಇನ್ನೂ ಬಸ್ ಬಂದಿಲ್ಲ, ಬಸ್ಗೋಸ್ಕರ ಈ ಬಸ್ ಬಂತು, ಬಂದೆ. ಇವಾಗ ಶಾಪಿಗೆ ಸಿನ್ನೂರಿಂದ ಬಸ್ ಸ್ಟ್ಯಾಂಡ್ ಎದುರುಗಡೆನೇ ಇದೆ, ದೂರ ಏನಿಲ್ಲ ಈ ಶಾಪು. ಅಂದರೆ ಓನ್ಲಿ ಎಲ್ಲ ಥರ ರೇಷ್ಮೆ ಸೀರೆ, ಸಿಲ್ಕ್ ಸೀರೆಗೆ ಯಾವ ಕಲರ್ ಬ್ಲೌಸು ಆಲ್ ಬಟ್ಟೆನೂ ಸಿಗುತ್ತೆ ಇಲ್ಲ. ಲೈನಿಂಗ್ ಕ್ಲಾತು, ಮತ್ತು ಬ್ಲೌಸ್ಗೆ ಯಾವುದೇ ಎನಿ ಸೀರೆ ನಿಮ್ಗೆ ಯಾವುದೇ ಮ್ಯಾಚಿಂಗ್ ಬ್ಲೌಸ್ ಇಲ್ಲ ಅಂದರೆ ಈ ಶಾಪಿಗೆ ಬಂದರೆ ತುಂಬ ಕ್ಲಾತ್ಗಳು ಸಿಗುತ್ತೆ. ಶೈನಿಂಗು ಕಡಿಮೆ 100 ರುಪೀಸಿಂದ 500 ರುಪೀಸ್ವರೆಗೂ ಮೀಟ್ರಿಗೆ ಸಿಗುತ್ತೆ. Cotton plain blouse, shining shining blouse cloth ಒಳಗಡೆ ನೆಟ್ಟೆಡು, ಯಾವುದೇ ಫ್ರಾಕ್ ಹೊಲ್ಸ್ಕೊಳಕ್ಕಾಯ್ತು, ಬ್ಲೌಸಿಗಾಯಿತು, ಚೂಡಿದಾರ್ ಪೀಸ್ ಆಯಿತು, ದಾವಣಿ ಆಯಿತು, ತುಂಬ ಹೋಲ್ಸೇಲ್ ರೇಟಿಗೆ ಕೊಡ್ತಾರೆ. ಬೇಕಾದರೆ ಇಲ್ಲಿ ಬಂದು ನೀವು ಬಟ್ಟೆ ತಗೊಂಡೋಗಿ ನೀವು ಮನೆಯಲ್ಲೇ ಬೇಕಾದರೆ ಪುಟ್ಟದಾಗಿ ಶಾಪ್ ಮಾಡ್ಕೋಬೋದು, ಇಲ್ಲ ಮನೆಗೆ ಬಳಸೋಕ್ಕೂ ಒಯ್ಬೋದು. ಎಲ್ಲದಕ್ಕೂ ಯೂಸ್ ಆಗುತ್ತೆ ಬಟ್ಟೆಗೆ. ತುಂಬ ರೇಟನ್ನು ಫಿಕ್ಸ್ ರೇಟ್, ಜಾಸ್ತಿ ಹೇಳಲ್ಲ, ಜಾಸ್ತಿ ಹೇಳಿ ಕಡಿಮೆ ಮಾಡಲ್ಲ, ಅದೇನೈತೆ ರೇಟ್ ಅದನ್ನೇ ಹಾಕ್ತಾರೆ. ನಾನಂತೂ ಇದೇ ಶಾಪ್ಗೆ ಬರೋದು ಇವತ್ತು 2 ಇಯರಿಂದ. ಇದು ಅಮರ್ದೀಪ್ ಅಂತ ಫೇಮಸ್ ಸಿಲ್ಕ್ ಶಾರಿ. ಈ ಶಾಪಿಗೆ ಬಂದರೆ ನೀವು ನಿಜವಾಗ್ಲೂ ನೀವು ಕಾಂಚೀವರಂನಲ್ಲಿ ಬೆಂಗಳೂರಲ್ಲಿ ಸಿಲ್ಕ್ ಸ್ಯಾರಿ ಇದೆಯಲ್ಲ, ಅದೇ ಥರ ಸೀರೆನೇ ಸಿಗುತ್ತೆ ಇದು ನನಗೆ. ಯಾಕಂದರೆ ಕಸ್ಟಮರ್ ಸೀರೆ ತಂದು ಕೊಡ್ತಾರಲ್ಲ ಹೊಲ್ಯಾಕ. ನಾನು ಗ್ರ್ಯಾಂಡ್ ಇದೆಯಲ್ಲ ಈ ಸೀರೆ, ವರ್ಕ್ ಹಾಕ್ಸ್ಬೇಕಿಲ್ಲ, ಇಲ್ಲ ಮೇಡಮ್ ಅಷ್ಟೊಂದು ದುಡ್ಡಿಲ್ಲ, ಕಡಿಮೆ ಅಂದು ಎಷ್ಟು ಇದು 3-4 ಸಾವಿರ ರೂಪಾಯಿ ಸೀರೆ ಹಾಕ್ಸಲ್ಲ, ಇಲ್ಲ 3,000 ರೂಪಾಯಿದ್ದು ಅಲ್ಲ ಮೇಡಮ್, ಇದು 700 ರೂಪಾಯಿ ಸೀರೆ ಅಂತ. ತುಂಬ ಚೆನ್ನಾಗಿರುತ್ತೆ ಸೀರೆ. ಸೀರೆಗಳೆಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಇವಾಗ ನೆಲ್ಲಿಕಾಯಿ ಇದು ನೋಡಿ ಎಷ್ಟು ಚೆನ್ನಾಗಿದೆ, ಬಾಯಲ್ಲಿ ನೀರು ಬರುತ್ತೆ. ನಾನು ತಗೋಬೇಕು ಅಂತ ಕೇಳಿದೆ, ಹೆಂಗಪ್ಪ ಅಂತ ಹೇಳಿದರೆ ಕೆಜಿ 100 ರೂಪಾಯಿ ಅಮ್ಮ ಅಂತ ಹೇಳಿದರು. ನಾನು ಹಂಗೆ ಬಂದೆ, ತಗೋಲಿಲ್ಲ. ಅದು ತಂದರೆ ಅಮ್ಮ ಬೈತಾಳೆ ಅಂತ ಒಳ್ಳಿ ಊರಿಗೆ ಹೊಂಟಿದ್ದೀನಿ. ನಾನೇನು ಭಾಳ ಹೊತ್ತು ನಿಲ್ಲಲಿಲ್ಲ ಅಲ್ಲೇ. ಇದರಲ್ಲಿ ಕ್ಲಾತ್ ಸೆಂಟ್ರಲ್ಲಿ ನಾನು ಲೈನಿಂಗ್ ಒಂದು 20 ಲೈನಿಂಗ್ ಬೇಕಾಗಿದ್ದು, 20 ಲೈನಿಂಗ್ಸು. ಆಮೇಲೆ ಅಮ್ಮಗೂ ಹೇಳ್ದೆ ಅಲ್ಲ ನಿನ್ನೆ ವಿಡಿಯೋದಲ್ಲಿ, ಅಮ್ಮ ಕರಿ ಕುಬ್ಸ ಬಿಳಿ ಕುಬ್ಸ ನಿಮ್ಗೆ ಗೊತ್ತಲ್ಲ, ಹಳೆ ಕಾಲದವರೆಲ್ಲ ಮ್ಯಾಚಿಂಗ್ ಎಲ್ಲ ಉಡಲ್ಲ. ಯಾವಾದರೂ ಒಂದೆರಡು ಬಿಳಿವು ಎರಡು ಕರೆ ಹೊಲ್ಸ್ಕೊಂಡ್ಬಿಟ್ಟು ಅವನೇ ಎಲ್ಲ ಸೀರೆಯಲ್ಲೂ ಹಾಕೊಂತಿರ್ತಾನೆ. ನಮ್ಮಮ್ಮನೂ ಹಂಗೆ. ನಾನೇ ಇವಾಗ ಅಲ್ಲಿ ಇಲ್ಲಿ ಹರ್ಸ್ಕೊಂಬಂದು ಆಗೋದಿಲ್ಲ ಅವ್ರಿಗೆ, ಕಡಿಮೆ ಕಡಿಮೆ ಇರ್ತಾವೆ ಅವರು. ಫುಲ್ಲು ಸ್ಲೀವ್ಸು ತ್ರಿಫೋರ್ ಮೊಣಕೈವರೆಗೂ ತೋಳು ಉದ್ದ ದಪ್ಪ ಇದ್ದಾರಲ್ಲ, 1 ಮೀಟ್ರ್ ಬೇಕು ಅವ್ರಿಗೆ. ಅವರು 80 ರೂಪಾಯಿಗೆ ಒಂದು ಹೇಳಿದ್ರು, ಬೇರೆಯವ್ರಿಗೆಲ್ಲ 120 150 ರೂಪಾಯಿಗೆ ಮೀಟ್ರ್ ಕೊಡ್ತಾರೆ. ನಾನು ರೆಗ್ಯುಲರ್ಗೆ ಕಸ್ಟಮರ್ ಅಲ್ವಾ, ಹಂಗಾಗಿ ಎಷ್ಟು ಕೊಟ್ಟರು, 300 ರೂಪಾಯಿಗೆ 4 ಬ್ಲೌಸ್ ಕೊಟ್ಟಿದ್ದಾರೆ, 4 ಮೀಟ್ರ್ ಬಟ್ಟೆ ಕೊಟ್ಟಿದ್ದಾರೆ. ಇಲ್ಲಿನ ಸಿಂಧನೂರಲ್ಲಿ ಆಂಜನೇಯಂದು ಇವತ್ತು ಇದಿದೆ ಜಾತ್ರೆ, ಕೊಪ್ಪಳದ ಗವಿಸಿದ್ದೇಶ್ವರ ಪ್ರವಚನ ಅವರೇ ಎಲ್ಲ ನಡೆಸ್ಕೊಡ್ತಾರೆ ಪ್ರೋಗ್ರಾಮ್ ಎಲ್ಲ. ಈ ಕಡೆ ಎಲ್ಲ ತುಂಬಾನೇ ವಿಶೇಷ. ಮಸ್ಕಿ ಸಿಂಧನೂರಲ್ಲಿ 15 ದಿನಕ್ಕೆ ಮಂತ್ಲಿಗೆ ಯಾವಾಗಲೂ ಫಂಕ್ಷನ್ನು, ಉಚಿತ ಪ್ರೋಗ್ರಾಮ್ಗಳು, ಉಚಿತ ಅನ್ನದಾಸೋಹ ಎಲ್ಲ ಇರ್ತವೆ. ನೋಡಿ ಇದೆಲ್ಲ ಸಿಂಧನೂರು ಏರಿಯಾ ಹೇಗಿದೆ ಅಂತ ನೋಡಿ, ಚೆನ್ನಾಗಿರುತ್ತೆ ತುಂಬ. ಯಾವಾಗಲೂ ಜನ ತುಂಬಿಕೊಂಡೇ ಇರ್ತಾರೆ. ಇಲ್ಲಿ ಸಿಂಧನೂರಲ್ಲೇ ಮಂಗಳವಾರ ಸಂತೆ ನಡೆಯುತ್ತೆ. ಅಂದರೆ ಪ್ರತಿಯೊಂದು ನಾವು ಕುಷ್ಟಗಿ ಕಡೆ ಹೋಲ್ಸೋ ಮಾರ್ಕೆಟಿಗೂ ಇಲ್ಲಿಗೆ ಗಜಗಜಾಂತರ ವ್ಯತ್ಯಾಸ ಇದೆ. ನಾನು ಹಳ್ಳಿಯಲ್ಲಿ ಬಟ್ಟೆ ಹೊಲ್ಕೊಂಡು ತಿಂಗಳಿಗೆ 7-8 ಸಾವಿರ ದುಡಿದ್ರೆ 1,500 ರೂಪಾಯಿದಲ್ಲೇ ಜೀವನ ಮಾಡ್ತಾಯಿದ್ದೆ. ಒಂದು ಮಂತ್ಲಿಗೆ 1,000, ನಂಬ್ತಿರೋ ನಂಬಲ್ಲ ನೀವು, 1,000 1,500ದಲ್ಲೆಲ್ಲ ಊರಲ್ಲಿ ಜೀವನ ಮಾಡ್ತಿದ್ದೆ. ನೆಲ್ಲು ನೋಡಿ ಇವಾಗ ರಾಶಿ ಮಾಡಿ ರೋಡಲ್ಲೇ ಇದೇ ಥರ ಹಾಕ್ಬಿಟ್ಟು ಆರಿಸ್ತಾರೆ ಇಲ್ಲಿ ನೆಲ್ಲೆಲ್ಲ. ಇದು ನೋಡಿ ಇವಾಗ ತೆನೆ ಬಂದಿದೆ, ಇದಿನ್ನು ಕೊಯ್ಲಿಗೆ ಬಂದಿದೆ. ಈ ಇನ್ನಲ್ಲಿ ನೋಡಿ ಈಗ ಎಷ್ಟೊಂದು ಗ್ರೀನ್ ಗ್ರೀನ್ ಆಗಿದೆ. ಇನ್ನು ಒಂದು ಮಂತ್ ಬಿಟ್ಟು ಬಂದರೆ ಇಲ್ಲೆಲ್ಲ ಖಾಲಿ ಒಣಗೋಗಿರುತ್ತೆ ಭೂಮಿ, ಯಾವ ಪೀಕನ್ನು ಇರಲ್ಲ. ಈಗಷ್ಟೇ ಹಚ್ಚ ಹಸಿರು ತುಂಬಿಕೊಂಡಿರುತ್ತೆ. ಎರಡನೇ ಪೀಕು ಇಲ್ಲಿ. ಇಲ್ಲೆಲ್ಲ ಹೊಲದಲ್ಲಿ ನೆಲ್ಲು ಕೊಯ್ಯೋ ಮಿಷನ್ ಬಂದಿದೆ. ಇದು ಮಾಡಿಬಿಟ್ಟು ಅಲ್ಲೇ ರೋಡಲ್ಲೇ ಹಾರಾಕೊಂಡ್ಬಿಡ್ತಾರೆ. ಏನಿಲ್ಲ ಇಲ್ಲಿ. ಆ ಕಡೆ ಮಸಾರಿ ಜನಕ್ಕೆ ಸಿಗೋಷ್ಟು ಸಂಪಾದನೆ ಸಿಗಲ್ಲ. ಇಡೀ ದಿನ ಪೀಕ್ ಬರೋವರೆಗೂ ಗೊಬ್ಬರ ಎಣ್ಣೆ ಹೊಡ್ಕೊಂಡು ಅಷ್ಟೊಂದು ಕಷ್ಟಪಟ್ರೂ ತಿಂಗಳಿಗೆ ಬರೀ ಇದು ಒಂದು ಕ್ವಿಂಟಲ್ಗೆ 1000 1200 ರೂಪಾಯಿ ಅಷ್ಟೇ ರೇಟ್ ಇರುತ್ತೆ. ಅದರಲ್ಲೂ ಇದು ಲೀಜ್ಗೆ ಪೂರ್ಗೆ ಹಾಕೊಂಡವ್ರ ಕತೆ ಅಂತೂ ಮುಗಿದೋಯ್ತು. ತಾವು 50 ಚೀಲ ಒಂದು ಎಕರೆಗೆ ಬೆಳೆದ್ರೆ ಅವ್ರಿಗೆ 25 ಚೀಲ ಕೊಟ್ಟು ತಾವು 25 ಚೀಲ ತೊಗೋಬೇಕು. ಈ ಥರ ಇದೆ. ನೋಡೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಯಾವ್ಯಾವ ಲೈನಿಂಗನ್ನು ಎಷ್ಟೆಷ್ಟಕ್ಕೆ ತೊಗೊಂಬಂದೆ, ಹೆಂಗೆ ತೊಗೊಂಬಂದೆ ಅಂತ ಹೇಳ್ತೀನಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಇದ್ದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್ ಬಾಯ್.